Hi, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೀನಿ, ವ್ಲಾಗ್ ಮಾರ್ನಿಂಗೇನೆ ಬರೋದು. ಸೊ ಬಟ್ ನಾನು ತುಂಬ ಟೈಮ್ ಆದಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಇಂಟ್ರೊಡಕ್ಷನ್ ವೀಡಿಯೋ ಮಾಡಿರಲಿಲ್ಲ ನಾನು. ಈ ವಿಡಿಯೋ ಮಾಡಿದ್ದೆ ಯಾವಾಗ, ಮತ್ತು ಸ್ವಲ್ಪ ವೀಡಿಯೋಸ್ ಇತ್ತು ಕ್ಲಿಪ್ಪಿಂಗ್, ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ. ನಮ್ಮ ಮಾವ, ಮಾವನ ಹೆಂಡತಿ, ಅವರ ಪಾಪು, ಎಷ್ಟು ಜನ ಬಂದಿದ್ದರು. ಮಾವ ಅಂದರೆ ನಮ್ಮ ಮಮ್ಮಿ ತಮ್ಮ. ಸೊ ಅವ್ರು ಬಂದಿದ್ದರು. ನಾನ್ ವೆಜ್ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಆಲ್ರೆಡಿ ಪ್ಲ್ಯಾನಿಂಗ್ ಮಾಡಿದ್ವಿ. ಇವತ್ತು ತಲೆಕಾಲು ಸಾಂಬಾರನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮಮ್ಮಿ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ, ಸಿಕ್ಕಾಪಟ್ಟೆ ಬಟ್ಟೆ ಇತ್ತು, ಅದನ್ನು ಒಗೆದು ಸುಸ್ತಾಗ್ಬಿಟ್ಟಿದ್ದಾರೆ. ಅಂದರೆ ನಮ್ಮ ಮನೇಲಿ ಒಂದಿನ ಬಿಟ್ಟು ಒಂದಿನ ವಾಶ್ ಮಾಡ್ತೀವಿ. ಏನಾದರೂ ಕೆಲಸ ಇತ್ತು ಅಂತ ಅಂದರೆ, ಅವತ್ತು ಮಿಸ್ ಆಯಿತು ಅಂತ ಅಂದರೆ ಒಂದು ಲಾಟ್ ಬಟ್ಟೆ ಆಗುತ್ತೆ. Because ನಮ್ಮ ಮನೇಲಿ ಬಂದು ಡೈಲಿ ಐದು ಜನ ಕೂಡ ಬಟ್ಟೆನ ಸ್ನಾನ ಮಾಡ್ತೀವಿ, ಐದೈದು ಜೊತೆ ಬಟ್ಟೆ ಆಗುತ್ತೆ. ಸೊ ಮತ್ತು ವಿಶು ನೈಟ್ ಬಂದು ಅವಾಗ ಒಂದು ಚೇಂಜ್ ಮಾಡ್ಕೋತಾನೆ. ನಾನು ಅಷ್ಟೇ, ನಾನು ಕ್ಲಾಸ್ಗೆಲ್ಲ ಹೋಗೋದು ಬರೋದು ಚೇಂಜ್ ಮಾಡೋದು. ಬುಜ್ಜಿನೂ ಅಷ್ಟೇ, ದಿನಕ್ಕೆ ಎರಡರಿಂದ ಮೂರು ಜೊತೆ ಬಟ್ಟೆ ಚೇಂಜ್ ಆಗ್ತಾನೆ ಇರುತ್ತೆ ಮಕ್ಕಳು. ಸೊ ಹೆವಿ ಆಗೋಗಿತ್ತು ಅವರು, ಅದು ಇದು ಕೆಲಸ ಅಂತ ಒಂದು ತ್ರೀ ಡೇಸ್ ವಾಶ್ ಮಾಡಿರಲಿಲ್ಲ. ಹಾಗಾಗಿ ಹೆವಿಯಾಗಿ ಮಮ್ಮಿ ವಾಶ್ ಮಾಡಿಕೊಟ್ರು ಎಲ್ಲ. ನಾನು ಅಜ್ಜ ಹಾಕಿದೆ, ಒಣಗಾಕಿದೆ. ಬಟ್ ಅವರಿಗೆ ಆಪ್ರೇಷನ್ಸ್ ಎಲ್ಲ ಆಗಿರೋ ರೀಸನ್ನಿಂದ ಕಷ್ಟ ಆಗುತ್ತೆ ಜಾಸ್ತಿ ಟೈಮ್ ಕೂತ್ಕೊಳ್ಳೋದು, ಒಗೆಯೋದು. ನನ್ನ ಹತ್ರ ಬಟ್ಟೆ ಎಲ್ಲ ಒಗ್ಸಲ್ಲ ಮಮ್ಮಿ, ಮೊದಲಿಂದನೂ ಅಷ್ಟೇ. ಎಷ್ಟೇ ಕಷ್ಟ ಆದ್ರೂ ಅವರೇ ವಾಶ್ ಮಾಡ್ತಾರೆ. ವಾಷಿಂಗ್ ಮಿಷಿನ್ಗೆ ಹಾಕ್ಬೋದಲ್ಲ ಅಂತ ಕೇಳ್ತೀರಾ. ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಅಂತಂದರು ನಮ್ಮ ಮಮ್ಮಿ ರೂಲ್ಸ್ ಏನಪ್ಪ ಅಂತಂದರೆ, ಅದು ಅವ್ರಿಗೆ ಸ್ಯಾಟಿಸ್ಫೈಡ್ ಆಗಲ್ಲ. ಡೈರೆಕ್ಟ್ ವಾಷಿಂಗ್ ಮಿಷಿನ್ಗೆ ಹಾಕೋದು, ಅದು ವಾಶ್ ಮಾಡೋದು ಅವ್ರಿಗೆ ಆ ಸ್ಮೆಲ್ಲೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಅಂದರೆ ನಾವು ಹಿಂಡೋಂಗೆ, ನಾವು ಒಣಗಾಕ್ದಂಗೆ ಆ ರೀತಿ ಫೀಲ್ ಬರೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಎಲ್ಲ ವಾಶ್ ಮಾಡಿ ಆಮೇಲೆ ಲಾಸ್ಟಲ್ಲಿ ಒಂದು ಟಚ್ ಇರಲಿ ಅಂತ ಅಂದ್ಬಿಟ್ಟು ವಾಷಿಂಗ್ ಮಷಿನ್ಗೆ ಹಾಕ್ತಾರೆ. ಸೊ ನಾವು ಹೇಳ್ತೀವಿ, ಆದರೂ ಕೇಳಲ್ಲ ಅವರು. ಬಟ್ ಎಲ್ಲ ಕೆಲಸ ಮಾಡಿ ಸುಸ್ತಾಗಿತ್ತಲ್ವ, ರೆಸ್ಟ್ ಮಾಡ್ತಿದ್ರು. ಇವಾಗ ಬಂದರು ನೋಡಿ.
ಮೂರು ಸಾಕು. ದೊಡ್ಡವು ಮೂರು. ದೊಡ್ಡವಿದೆ ಅದ್ರಲ್ಲಿ ಇದ್ದಾವೆಲ್ಲ ಮೂರು ಹಾಕಿದ್ದೀನಿ. ಎರಡೆರಡು ಅಂಟ್ಕೊಂಡಿರ್ತಾವಲ್ಲ, ಹಂಚ್ಕೊಳಕು. ಇಷ್ಟೆಯಾ? ಇಲ್ಲ, ನೀನೊಂದು ವಾರ ನಮ್ಮ ಮನೆಗೆ ಬಂದ್ಬಿಟ್ರೆ ನೀನು ಫುಲ್ ಅಡುಗೆ ಕಲ್ತ್ಬಿಡ್ತೀನಿ. ಬರ್ತಾ ಇರ್ತೀರ ನೋಡಿ. ಇದು ಮಟನ್ ತರಕಾರಿ ಸಾರಿಗೆ. ಅದು ಎಷ್ಟು ಕೆಜಿ? ತಪ್ಪರೆ ನಾಲ್ಕು ಈರುಳ್ಳಿ ಹಾಕೊಳ್ಳೋ. ಎರಡು ಕೆಜಿ, ಮೂರು ಕೆಜಿ ತರಕಾರಿ ಬರ್ತದೆ. ಅದೇ ಅಷ್ಟೇ ಈರುಳ್ಳಿದು. ಹ್ಮ್ ನೀನು ಖಾರ ತಿನ್ನಲ್ಲ ಅಂದ್ರೆ ಅವರು ಖಾರ ಕಡಿಮೆ ಹಾಕ್ತೀಯ. ಯಾವ ಏ, ತಿನ್ಬೇಕು. ಏ, ನಮಗೆ ಖಾರ ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಹೊಟ್ಟೆಗೆ ಊಟ. ಇದಕ್ಕೆ ಸಾಕು. ಮುಚ್ಕೊಳ್ಳೋಣ.
ಒಂಚೂರು ಇಂಚು. ಈ ಥರ ಇಲ್ಲಿ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಇಷ್ಟು ಹಿಂಗೆ ಕಟ್ ಮಾಡ್ಕೊಡ್ಬೇಕು. ಯಾವಾಗಲೂ ಕೊತ್ತಂಬರಿ ಸೊಪ್ಪು ಜಾಸ್ತಿ ತಂದ್ರೆ.
ಸೊ ಇವಾಗ ತಲೆಕಾಲು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ, ಖಾರ ಎಲ್ಲ ರುಬ್ಕೋತಾ ಇದ್ದೆ. ಖಾರಕ್ಕಿಂತ ಮೊದಲೇ ಅರಿಶಿನ ಈರುಳ್ಳಿಗೆ ಫಸ್ಟ್ ಒಗ್ಗರಣೆ ಹಾಕಿ, ಆಮೇಲೆ ಮಟನ್ ಹಾಕಿ, ತಲೆಕಾಲು ಹಾಕಿ, ಲಾಸ್ಟಲ್ಲಿ ನಾವು ಖಾರ ಹುಯ್ಯೋದು. ಸೊ ಅರಿಶಿನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನು ಇವಾಗ ನಾವು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಆ್ಯಂಡ್ ಇವಾಗ ಮಮ್ಮಿ ವಾಶ್ ಮಾಡ್ತಾ ಇದ್ದಾರೆ. ಇದನ್ನ ಒಂದು ನಾಲ್ಕರಿಂದ ಐದು ಸಲನಾದರೂ ಚೆನ್ನಾಗಿ ತೊಳಿಬೇಕು. ಅದು ಕಲರೆಲ್ಲ ಹೋಗಿ ತಿಳಿ ನೀರು, ನಾರ್ಮಲ್ ವಾಟರ್ ಹೆಂಗಿದೆ ಆ ಕಲರ್ಗೆ ಬರಬೇಕಿದು. ಅಲ್ಲಿವರೆಗೂ ಚೆನ್ನಾಗಿ ತೊಳಿತಾ ಇರಬೇಕು. ಅಂದರೆ ನಾನ್ ವೆಜ್ ಯಾರು ತಿನ್ನಲ್ಲ ಅವ್ರಿಗೆ ಏನಪ್ಪ ಇದು ಅಂತ ಅನಿಸುತ್ತೆ. ಬಟ್ ನಾನ್ ವೆಜ್ ಪ್ರಿಯರಿಗಂತೂ ಏನೂ ಫೀಲ್ ಆಗೋದಿಲ್ಲ. ಸೊ ಅದು ಹಾಗೆ ಅಲ್ವಾ, ನಾವು ಅಭ್ಯಾಸ ಇರುತ್ತೆ ಇದೆಲ್ಲ ಮಾಡಿ ತಿಂದು, ಅಭ್ಯಾಸ ಇಲ್ಲದವ್ರು ಏನೋ ಅಂದ್ಕೋಬೇಡಿ. ವೆಜಿಟೇರಿಯನ್ಸ್ ಯಾರೆಲ್ಲ ಇರ್ತೀರಾ, ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇರ್ತೀರಾ ಅವ್ರಿಗೆ ಸೊ ಸಾರಿ. ಈ ಥರ ವಿಡಿಯೋ ಎಲ್ಲ ನೋಡಿದಾಗ ನಿಮಗೂ ಒಂಥರ ಏನೋ ಅನಿಸುತ್ತೆ. ಸೊ ಏನೋ ಅನ್ಕೋಬೇಡಿ. ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ತಾ ಇದ್ದೀವಿ ಕ್ವಿಕ್ಕಾಗೇನೆ. ನಾನು ಅಷ್ಟೊಂದಿನ ತೋರ್ಸೋಕೆ ಹೋಗ್ತಿಲ್ಲ. ನಮ್ಮನೇಲಿ ತಲೆಕಾಲು ಸಾಂಬಾರು ಬಂದು ಸುನಿಲ್ಗೆ ಫೇವ್ರೇಟ್ ಅಂತ ಹೇಳ್ಬೋದು. ಮಮ್ಮಿಗೆ ಅಂತೂ ಸಿಕ್ಕಾಪಟ್ಟೆ ಫೇವ್ರೇಟು. ನನಗೆ ಓಕೆ ಓಕೆ ತುಂಬ ಏನು ಇಷ್ಟ ಇಲ್ಲ, ತಿಂತೀನಿ ತುಂಬ ಇಲ್ಲ. ಸೊ ಫೈನಲಿ ತಲೆಕಾಲು ಸಾಂಬಾರು ರೆಡಿ ಆಯಿತು. ಮುದ್ದೆ ಜೊತೆ ರೈಸ್ ಜೊತೆ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಮುದ್ದೆ ರೈಸು ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ಮೂಳೆ ಮೂಳೆ ಇರೋದ್ರಿಂದ ಪರೋಟ ಚಪಾತಿ ಅಷ್ಟು ಲೈಕ್ ಆಗೋದಿಲ್ಲ, ಇಷ್ಟಪಡೋರು ತಿನ್ಬೋದು. ಆಮೇಲೆ ನಾವು ಫುಲ್ಲು ಕಂಪ್ಲೀಟ್ ಬೆಂದೋಗ್ಬಿಡ್ಬೇಕು, ಬಾಯಿಗಿಟ್ಟಿದ ತಕ್ಷಣ ಕರ್ಗೋಗ್ಬೇಕು, ಆ ರೀತಿ ಬೇಯಿಸೋದಿಲ್ಲ. ಸ್ವಲ್ಪ ಬಾಯಿಗೆ ಸಿಗಬೇಕು, ಅದನ್ನು ಎಳಿಬೇಕು, ತಿನ್ನಬೇಕು, ಆ ರೀತಿನೇ ನಮ್ಮ ಮನೆಯಲ್ಲಿ ಎಲ್ಲ ಮಾಡೋದು. ಸೊ ನೀವೆಲ್ಲರೂ ನಿಮ್ಮ ಮನೇಲಿ ಹೆಂಗೆ ತಲೆಕಾಲು ಸಾಂಬಾರು ಮಾಡ್ತೀರಾ, ಯಾರಿಗೆಲ್ಲ ಇಷ್ಟ ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಎಸ್, ವ್ಲಾಗ್ನ ನಾನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ನಿನ್ನೆ ಅವರೆಲ್ಲ ಬಂದಿದ್ದರು ಮನೆಗೆ, ರಿಲೇಟಿವ್ಸ್ ಎಲ್ಲ ಹೋಗೋಷ್ಟ್ರಲ್ಲಿ ತುಂಬಾ ಟೈಮ್ ಆಯಿತು. ಹೋದ್ಮೇಲೆ ಕೂಡ ಕಂಟಿನ್ಯೂ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ತಮ್ಮನಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಅವರ ನಾನು ಏನಕ್ಕೆ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ ಅಂತ. ಈ ಕಮೆಂಟ್ನ ನೋಡಿ, ನಾನು ಕಮೆಂಟ್ನ ಕೂಡ ಎಲ್ಲ ಹಾಕಿರ್ತೀನಿ. ಸೊ ನಾನು ನನ್ನ ಮಗನ ಎಂತ ಇದು ರಿಪೋರ್ಟ್ನ ತೋರಿಸಿದೆ, ಸಿಕ್ಸ್ ಮಂತ್ ಸ್ಕ್ಯಾನ್ ರಿಪೋರ್ಟ್ನ ತೋರಿಸಿದೆ. ಅದನ್ನು ನೋಡಿ ತುಂಬ ಜನ ಕ್ವಶನ್ ಕೇಳಿದ್ದು, ನಿಮಗೆ ಯಾವ ಕಡೆ ಮಗು ಜಾಸ್ತಿ ಆಡ್ತಾಯಿತ್ತು? ನಿಮಗೆ ಆಫ್ಟರ್ ಸಿಕ್ಸ್ ಸೆವೆನ್ ಮಂತ್ಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ, ಮಗು ಮೂಮೆಂಟ್ ಅಂತೂ ಹೆವಿ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಯಾವ side, left side, right side ಈ ಥರ ಜಾಸ್ತಿ ಅಂದರೆ ಯಾವ ಮಗುನಾದರೂ ಆಗಲಿ, ನನ್ನ ನಾವು ಮಗು ಯಾವುದು ಅಂತ ಹೇಳ್ತಾ ಇಲ್ಲ ನಿಮಗೆ, ಹೆಣ್ಮಗುನಾದರೂ ಆಗಲಿ ಗಂಡು ಮಗುನಾದರೂ ಆಗಲಿ ಒನ್ ಸೈಡ್ಗೆ ಜಾಸ್ತಿ ಆಡುತ್ತೆ ಮಗು. ನನಗೆ ಬುಜ್ಜಿ ಬೇಬಿ ಸಿ ಪ್ರೆಗ್ನೆಂಟಲ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ ಹೆಂಗಿತ್ತು ಅಂತಂದರೆ, ನನಗೆ ಸಿಕ್ಸ್ ಮಂತ್ಗೆ ನಾನು ರಿಟರ್ನ್ ಬಂದೆ. ನನಗಂತೂ ಜಾಸ್ತಿ ನಾನು ಕೆಳಗಡೆನೇ ಮಲಗ್ತಾ ಇದ್ದಿದ್ದು ಅವಾಗ. ಯಾಕಂದರೆ ನನಗೆ ಎದ್ರೆ ಮಲಗೋಕ್ಕಾಗ್ತಿರ್ಲಿಲ್ಲ, ಮಲಗಿದ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ಕೂರಕ್ಕಾಗ್ತಿರ್ಲಿಲ್ಲ, ಈ ರೀತಿ ಆಗ್ಬಿಟ್ಟಿತ್ತು. ಸೊ ನಾನು ಮಮ್ಮಿ ಇಬ್ಬರು ಕೆಳಗಡೆನೇ ಚಾಪ ಹಾಕೊಂಡು ಆರಾಮಾಗಿ ಮಲ್ಕೋತಾ ಇದ್ವಿ. ನನಗೆ ಜಾಸ್ತಿ ರೈಟ್ ಸೈಡ್ಗೆ, ಇಲ್ಲಿ ಏನಿದೆ ರೈಟ್ ಸೈಡು, ಸೊ ರೈಟ್ ಸೈಡ್ಗೆ ಜಾಸ್ತಿ ತಲೆ ಏನಿದೆ ಮಗುದು ತಲೆ ಬಂದು ಇಲ್ಲೇ ನಿಂತಂಗೆ ಆಗ್ತಿತ್ತು ನನಗೆ. ಎದೆ ಮೇಲೇ ಬಂದು ಒಂಥರ ಪ್ರೆಗ್ನೆಂಟ್ ಅಂತಂದರೆ ಅದೆಲ್ಲ ಕಾಮನ್ ಅಲ್ವಾ, ಸೊ ಅವ್ರ ಕಷ್ಟ ಅವ್ರುಗಳಿಗೆ ಗೊತ್ತಿರುತ್ತೆ. ಸೊ ನನಗೆ ಒಂದೇ ಸೈಡ್ ಈ ಕಡೆ ಬಂದ್ಬಿಡ್ತಾ ಇತ್ತು ಪಾಪು. ಮೂಮೆಂಟ್ಸ್ ಎಲ್ಲ ಫುಲ್ ಸರ್ಕ್ಯುಲರ್ ಆಗಿ ಆಗ್ತಾ ಇದ್ರು ಜಾಸ್ತಿ ರೈಟ್ ಸೈಡ್ಗೆ ನೆನ್ನೆ ಜಾಸ್ತಿ ಮೂಮೆಂಟ್ ಆಗ್ತಾ ಇದ್ದಿದ್ದು. ನಾನು ಫೀಲ್ ಮಾಡ್ತಾ ಇದ್ದೆ, ಫೀಲ್ ಮಾಡಿಸ್ತಾ ಇದ್ದೆ ಮಮ್ಮಿಗೆ. ವಿಶುನು ಅಷ್ಟೇ, ಅವ್ರಿಗೆಲ್ಲ ಏನೋ ಒಂಥರ ಖುಷಿ. ಇವನ್ ಮಕ್ಕಳು ಮಗು ಮೂಮೆಂಟ್ ಆಗ್ತಿದೆ ಅಂತಂದರೆ ಯಾರಿಗಾದ್ರೂ ಏನೋ ಒಂಥರ ಆಶ್ಚರ್ಯದಿಂದ ಏನೋ ಒಂಥರ ಅನಿಸ್ತಾ ಇರುತ್ತೆ. ಇವನ್ ನನ್ನ ಫ್ರೆಂಡ್ ಕೂಡ ಪ್ರೆಗ್ನೆಂಟ್ ಇದ್ದಾರೆ, ನನ್ನ ಜೊತೆ ನೆನ್ನೆ ಅಕಾಡೆಮಿಯಲ್ಲಿ ಜಾಯ್ನ್ ಆಗಿ ಕಲ್ತಿದ್ದು. ಅವರು ಕೂಡ ಅಷ್ಟೇ, ನೆನ್ನೆ ಅವ್ರ ಮಗು ಮೂಮೆಂಟ್ ಆಗ್ತಾ ಇದೆ ಅಂದಾಗ ನನಗೊಂಥರ ಫೀಲ್ ಮಾಡೋದಕ್ಕೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು. ಸೊ ರೈಟ್ ಸೈಡ್ ಜಾಸ್ತಿ ಮೂಮೆಂಟ್ ಆಗಿದ್ದು ನನಗೆ. ಲೆಫ್ಟ್ ಸೈಡು ಓಕೆ ನಾರ್ಮಲ್ ಟೈಮಲ್ಲೆಲ್ಲ ಆದ್ರೂ ಜಾಸ್ತಿ ಹಿಂಗೆ ಸಿಕ್ಕಿದ್ರೆ ತಲೆ ಅಲ್ವಾ ಇದು ಅನ್ನೋ ರೀತಿ ಫೀಲ್ ಆಗೋ ರೀತಿ ಆಗ್ತಾ ಇದ್ದಿದ್ದು ರೈಟ್ ಸೈಡೇನೆ. ಆಮೇಲೆ ಮಲ್ಕೊಂಡ್ರೆ ಜಾಸ್ತಿ ಈ ಕಡೆನೇ ಒತ್ತುತ್ತಾ ಇದೆ ಅನ್ನೋ ರೀತಿ ಫೀಲ್ ಆಗ್ತಾ ಇತ್ತು. ಸೊ ಒಬ್ರೊಬ್ರು ಹೇಳ್ತಾರೆ ಗಂಡು ಮಗು ಆದರೆ ರೈಟ್ ಸೈಡು ಆ ಥರ ಆಗೋದು, ಹೆಣ್ಮಗು ಆದರೆ ಲೆಫ್ಟ್ ಸೈಡ್ ಆಗೋದು, ಈ ರೀತಿ ಎಲ್ಲ ಹೇಳ್ತಾರೆ. ಬಟ್ ನಾನು ಅದನ್ನೆಲ್ಲ ನಂಬಲ್ಲ. ಯಾಕಂದರೆ ಅದು ಅವರ ಮುಖದಲ್ಲಿ ವೇರಿಯೇಷನ್ಸ್ ಆಗ್ಬೋದು, ಚೇಂಜಸ್ ಆಗೋದಾಗಿರ್ಬೋದು, ಅದನ್ನೆಲ್ಲ ಹೇಳ್ತಾರೆ. ಹಾರ್ಮೋನ್ಸಲ್ಲಿ ಏನಾದ್ರೂ ಇಂಬ್ಯಾಲೆನ್ಸ್ ಆಯಿತು ಅಂತ ನನಗೆ ಇವಾಗ್ಲೂ ರೆಗ್ಯುಲರ್ ಪೀರಿಯಡ್ ಆಗಲಿಲ್ಲ, ಇರ್ರೆಗ್ಯುಲರ್ ಒನ್ ಮಂತ್ ಮೇಲೆ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಹಿಂಗೆ ಏನಾದರೂ ಆದರೆ, ಇವಾಗಿಲ್ಲ ನನಗೆ ಪಿ ಸಿ ಓಡಿ ಇದ್ದಾಗ ಹಂಗೆ ಆಗ್ತಿದ್ದಾಗ ಕಂಪ್ಲೀಟ್ ಮುಖ ಬ್ಲ್ಯಾಕ್ ಆಗ್ತಾಯಿತ್ತು. ಸೊ ಪ್ರೆಗ್ನೆಂಟ್ ಅಂತ ಅಂದಮೇಲೆ ಅದೆಲ್ಲ ಇಲ್ಲಿ ಇರೋದೇ ಇಲ್ಲ. ಸೊ ಆ ಟೈಮಲ್ಲಿ ಆಗುವಂಥದ್ದು ಖಂಡಿತವಾಗ್ಲೂ ಅದ್ರ ಜೊತೆ ಎಲ್ಲ ಆಗುತ್ತೆ. ಬಟ್ ಕೆಲವರು ಅದನ್ನು ನಂಬ್ತಾರೆ. ಸೊ ನಾನು ಅದನ್ನೆಲ್ಲ ನಂಬಲ್ಲ. ಬಟ್ ಹೆಣ್ಣಾಗಲಿ ಗಂಡಾಗಲಿ ಯಾವ ಸೈಡ್ ಆದರೂ ಮೂಮೆಂಟ್ ಆಗಲಿ ಹೆಲ್ತಿ ಆಗಿರೋ ಬೇಬಿ ಆಗಬೇಕು. ಸೊ ನಿಮ್ಮ ಕ್ವೆಶನ್ಗೆ ಇವತ್ತು ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಬನ್ನಿ ಇವಾಗ ನಾನು ಸ್ವಲ್ಪ ನಾನು ಇನ್ನಂಥ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಏನಿದೆ ಅಲ್ವಾ ಅದನ್ನೆಲ್ಲ ಬಾಕ್ಸೆಲ್ಲ ಓಪನ್ ಮಾಡಿ ನೋಡಿಲ್ಲ. ಇವಾಗ ನೋಡಿ ಎಲ್ಲನೂ ಆರ್ಗನೈಸ್ ಮಾಡಬೇಕು ಒಂದು ಪ್ಲೇಸ್ಗೆ. ಟ್ರಾಲಿ ಇದೆ, ಇನ್ನೊಂದು ಬ್ಯಾಗಲ್ಲಿ ಕೂಡ ಇದೆ, ಎಲ್ಲನೂ ನಾನು ನೀಟಾಗಿ ಸೆಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಇವಾಗ ಮಾಡ್ತೀನಿ, ಬನ್ನಿ.
ಸೊ ಓಕೆ, ಇವಾಗ ನಾನು ಬ್ಯಾಗ್ನ ಕೆಳಗಡೆ ಇಟ್ಟಿದ್ದೆ ಅಲ್ವಾ, ಸುಮಾರು ಕಾಲ್ಸ್ಗಳೆಲ್ಲ ಬರ್ತಾಯಿತ್ತು. ಓಕೆ ಅಂತ ಅಂದ್ಬಿಟ್ಟು ನಾನು ಇವಾಗ ಎಲ್ಲ ಅರೇಂಜ್ ಮಾಡಿಬಿಡೋಣ. ಬುಜ್ಜಿ ಕೂಡ ಮಲಗಿದ್ದಾನೆ, ಮಮ್ಮಿ ಬುಜ್ಜಿನ ಮಲಗಿಸ್ತಾ ಇದ್ರು. ಸೊ ಇವಾಗ ಸ್ವಲ್ಪ ಆದಷ್ಟು ಅರೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಎಲ್ಲ ತೊಗೋತಾ ಇದ್ದೆ. ಒಂದು ಬ್ಯಾಗ್ ಇಟ್ಟರು ಅಲ್ಲಿ ತುಂಬ ಮೇಕಪ್ ಕಾಸ್ಮೆಟಿಕ್ಸ್ ಏನೇ ಇದೆ.
ಸೊ ನೀವು ನೋಡ್ತಿರ್ಬೋದು, ನಾನು ಒಂದೊಂದೇ ಚೆಕ್ ಮಾಡಿ ಮಾಡಿ ಇಡ್ತಾಯಿದ್ದೆ, because ನಾನು ಪ್ರಾಡಕ್ಟ್ನ ನೋಡಿದ್ದೀನಿ ಅಲ್ವಾ. ಹಾಗೆ ಸ್ಪ್ರೇ ಕೂಡ ಮಾಡ್ತಾಯಿದ್ದೆ, ಹೇರ್ ಸ್ಪ್ರೇ ಎಲ್ಲ ಏನಿತ್ತು ಅಂತ. ಸೊ ಅದನ್ನೆಲ್ಲ ಎತ್ತಿ ನಾನು ನೀಟಾಗಿ ಇವಾಗ ಅರೇಂಜ್ ಮಾಡ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. Because ನಾನು ಹಿಂಗೆ ತಗೋಗ್ಬಿಟ್ರೆ ಮೇಕಪ್ಗೆಲ್ಲ ನನಗೆ ಕನ್ಫ್ಯೂಷನ್ಸ್, ಎಲ್ಲಿ ಏನಿದೆ ಏನೆಲ್ಲಪ್ಪ ಇದೆ ಅಂತ ತುಂಬ ಕನ್ಫ್ಯೂಸ್ಡ್ ಆಗುತ್ತೆ. ಹಾಗಾಗಿ ನಾನು ಎಲ್ಲನೂ ತೆಗೆದು ಮತ್ತೆ ನಾನು ಎಲ್ಲ ಪ್ಲೇಸ್ಮೆಂಟ್ ಮಾಡ್ಕೋತೀನಿ. ಸೊ ಆವಾಗ ನನಗೊಂದು ಕ್ಯಾಲ್ಕುಲೇಷನ್ ಐಡಿಯಾ ಬರುತ್ತೆ, ನಾನು ಎಲ್ಲ ಎಲ್ಲೆಲ್ಲಿ ಇಟ್ಟಿದ್ದೀನಿ, ಓ ಮೇ ಬಿ ಅವತ್ತು ಇಲ್ಲಿಟ್ಟೆ, ಇಲ್ಲೆಲ್ಲ ಅರೇಂಜ್ ಮಾಡಿದ್ದೀನಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ನೆನಪಾಗುತ್ತೆ. ಹಾಗಾಗಿ ನಾನಿಲ್ಲಿ ಎಲ್ಲನೂ ಒಂದೊಂದೇ ನೋಡಿ ನೋಡಿ ಮಾಯ್ಶ್ಚರೈಸರ್ ಆಗಿರ್ಬೋದು, ಫೌಂಡೇಶನ್ಸ್ ಆಗಿರ್ಬೋದು, ಸೀರಮ್, ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಕೂಡ ನಾನು ಚೆಕ್ ಮಾಡಿ ಮಾಡಿ ನೆನ್ನೆ ಇಟ್ಕೊಳ್ತಾ ಇದ್ದೀನಿ. ಸೊ ನಾನು ಇನ್ನೂ ಯಾವುದು ಆರ್ಡರ್ಸ್ ಅಟೆಂಡ್ ಮಾಡಿಲ್ಲ. ಒನ್ ಟೈಮ್ ಅಟೆಂಡ್ ಮಾಡೋವರೆಗೂ ಅಷ್ಟೇ, ಆಮೇಲೆ ಆಟೋಮೆಟಿಕ್ ನನಗೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಎಲ್ಲಿ ಏನು ಇಟ್ಟಿದ್ದೀನಿ. ಸೊ ಎಲ್ಲ ತುಂಬಾ ಇಂಪಾರ್ಟೆಂಟ್ ಅಲ್ವ, ಕಾಸ್ಟ್ಲಿ ಪ್ರಾಡಕ್ಟ್ ಆಗಿರೋದ್ರಿಂದ I palette ಆಗಿರ್ಬೋದು, ಲಿಪ್ ಪ್ಯಾಲೆಟ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಜೋಪಾನವಾಗಿ ತೊಗೋಗ್ಬೇಕು. ನಾನು ಬಾಕ್ಸಲ್ಲೆಲ್ಲ ಹಾಕ್ಕೊಂಡು ಹೋಯ್ತು ಅಂತ ಅಂದರೆ ಮೂರು ಸಾವಿರ ನಾಲ್ಕು ಸಾವಿರ ಎಲ್ಲ ಹಾಳು ಅಂತಲೇ ಅರ್ಥ. ಸೊ ಹಂಗಾಗಿ ಜೋಪಾನವಾಗಿ ಅಲ್ಲಲ್ಲೇ ಹಾಕಿ ನಾನು ಎತ್ತಿಡ್ತಾ ಇದ್ದೀನಿ ಎಲ್ಲನೂ. ಸೊ ಫ್ರೀ ಟೈಮಲ್ಲಿ ಕೆಲಸಗಳನ್ನ ಮಾಡ್ಕೊಬಿಟ್ರೆ ಗಡಿಬಿಡಿಯಲ್ಲಿ ಮಾಡೋದು ತುಂಬ ತಪ್ಪುತ್ತೆ. ಗಡಿಬಿಡಿಯಲ್ಲಿ ಅಂತಂದರೆ ಎಲ್ಲ ಮರ್ತ್ಕೋತೀವಿ. ಬ್ರಷ್ ತೊಗೊಂಡ್ರೆ ಫೌಂಡೇಶನ್ ತೊಗೊಂಡಿರಲ್ಲ, ಇನ್ನೊಂದು ತೊಗೊಂಡ್ರೆ ಮತ್ತೊಂದು ಬಿಟ್ಬಿಟ್ಟಿರ್ತೀವಿ. ಸೊ ಇದೆಲ್ಲ ಕನ್ಫ್ಯೂಷನ್ಸ್ ಬೇಡವೇ ಬೇಡಪ್ಪ ನನಗೆ. ಮೊದಲೇ ನಾನು ಇವಾಗ ತೊಗೊಬಿಡೋಣ, ಎಲ್ಲನೂ ಅರೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ಎಲ್ಲ ಇದು ಟ್ರಾಲಿನ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನಾನೊಂದು ಫ್ಯಾನ್, ಹ್ಯಾಂಡ್ ಫ್ಯಾನ್ನ ಕೂಡ ತೊಗೊಂಡಿದ್ದೆ. <clears throat> Brides ಅವ್ರ ಮೇಕಪ್ ಯಾರಿರ್ತಾರೆ ಅವ್ರಿಗೆ ಸೆಕೆ ಆದರೆ ಇದನ್ನು ಕೈಗೆ ಕೊಟ್ಟರೆ ಕೂತ್ಕೋತಾರಲ್ವ, ಸ್ವೆಟ್ಟಿಂಗ್ ಎಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಅಲ್ಲೇ ಬೈ ಮಾಡಿದೆ. ತುಂಬಾ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪರ್ಸ್ನಲಿ. ಆ್ಯಂಡ್ ಇದನ್ನ ಚಾರ್ಜ್ ಕೂಡ ಮಾಡ್ಬೋದು, ಚೆನ್ನಾಗಿದೆ. ಶೆಲ್ ಕೂಡ ಹಾಕ್ಬೋದು ಆ್ಯಂಡ್ ಚಾರ್ಜ್ ಕೂಡ ಮಾಡ್ಬೋದು, ಎರಡು ರೀತಿ ಆಪ್ಷನ್ಸ್ ಇರುತ್ತೆ. ಸೊ ನಾವು ಒಬ್ಬರು ಮೇಕಪ್ ಆರ್ಟಿಸ್ಟ್ ಅಂತ ಅಂದರೆ ನೋಡ್ಕೋಬೇಕಲ್ವ ಇದನ್ನೆಲ್ಲ. ಆಮೇಲೆ ಅವ್ರು ತುಂಬ ಸ್ವೆಟ್ ಆಗ್ತಿದ್ದಾರೆ ಅಂತಂದರೆ ನಾವು ಮಾಡೋ ಮೇಕಪ್ ಕೂಡ ಒಂದು ರೇಂಜಿಗೆ ಹಾಳಾಗ್ಬಿಡುತ್ತೆ. ಸೊ ಇದನ್ನೆಲ್ಲ ನೋಡ್ಕೊಂಡ್ವಿ ಅಂತಂದರೆ ಮೇಕಪ್ ಕೂಡ ಹಾಗೆ ಲಾಂಗ್ ಲಾಸ್ಟಿಂಗ್ ಆಗೇ ಇರುತ್ತೆ, ಅವರ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಅವಾಗವಾಗ ಟಚಪ್ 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 ಅನ್ನೋದು ತಪ್ಪುತ್ತೆ. ಸೊ ನಾವು ಮೇಕಪ್ ಮಾಡೋ ಅಷ್ಟು ಟೈಮ್ ಅವ್ರ ಕೈಲಿ ಕೊಟ್ವಿ ಅಂತಂದರೆ ಪಾಪ ಇಟ್ಕೊಂಡು ಆರಾಮಾಗಿ ಕೂತಿರ್ತಾರೆ. ಸೊ ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಎಲ್ಲ ಚೆಕ್ ಮಾಡಿ ಮಾಡಿ ಎಲ್ಲ ಎತ್ತಿಡೋ ಅಷ್ಟರಲ್ಲಿ ಒಂದು ಗಂಟೆ ಟೈಮ್ ಆಯಿತು ಅಂತ ಹೇಳ್ಬೋದು. ಬಟ್ ನನಗೆ ಗೊತ್ತಾಯಿತು ಯಾವ್ದ್ಯಾವ್ದಿದೆ, ಯಾವ ಪ್ರಾಡಕ್ಟ್ ತೊಗೊಂಡಿದ್ದೀನಪ್ಪ, ಏನೇನು ಅಂತ. ಸೊ ನಾನು ಫೌಂಡೇಶನ್, ಪ್ರೈಮರ್ಸ್ ಎಲ್ಲ ಒಂದಷ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಇವಾಗ ಈವ್ನಿಂಗ್ ಆಯಿತು. ನಾನು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ. ಮಮ್ಮಿನ ಚೆಕಪ್ ಮಾಡಿಸ್ಬೇಕಿತ್ತು. ಅವರು ಯಾಕೋ ಸ್ವಲ್ಪ ಸುಸ್ತು, ವಾಮಿಟಿಂಗ್ ಥರ ಆಗ್ತಿದೆ ಅಂತ ಹೇಳಿದ್ರು. ಏನಕ್ಕೆ ಸ್ವಲ್ಪ ಊಟನೂ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ ಅವರು. ಹಂಗಾಗಿ ಡಾಕ್ಟರ್ ಕಾಲ್ ಮಾಡಿ ಬರ್ತಾ ಇದ್ದೀವಿ ಅಂತ ಹೇಳಿದ್ವಿ. ಅವರು ಕೂಡ ಓಕೆ ಅಂತ ಹೇಳಿದ್ರು. ಅಂದರೆ ಮಮ್ಮಿಗೆ ಬಿ ಪಿ ಎಲ್ಲ ಕರೆಕ್ಟಾಗಿದೆಯಾ, ಅವ್ರು ಲೋ ಆಗಿದೆಯಾ, ಸುಸ್ತು ತಲೆ ಸುತ್ತು ಅಂತಿದ್ರಲ್ಲ, ಹಾಗೆ ಹೋಗೋಣ ಅಂತಂದರೆ ಮನೆ ಮುಂದೆ ಏನೋ ಸಾಮಾನವ್ರು ಬಂದಿದ್ದರು, ಅದನ್ನು ತಗೊಂಡು ಹಾಸ್ಪಿಟಲ್ಗೆ ಹೋದ್ವಿ. ಅಂದರೆ ಅವರು ಸ್ವಲ್ಪ ಅವಾಗವಾಗ ಲೋ ಬಿ ಪಿ ಆಗ್ತಾ ಇರುತ್ತೆ ಮಮ್ಮಿಗೆ, ಹಂಗಾಗಿ ಅವಾಗವಾಗ ತೋರಿಸ್ಕೋತಾ ಇರ್ತೀವಿ. ಬಟ್ ಡಾಕ್ಟರ್ ಹೇಳಿದ್ರು ಲೋ ಬಿ ಪಿ ಏನಿಲ್ಲ, ಬಿ ಪಿ ನಾರ್ಮಲಾಗೇ ಇದೆ, ಸ್ವಲ್ಪ ಗ್ಯಾಸ್ಟ್ರಿಕ್ ಟೈಪ್ ಆಗಿದೆ. ಮಮ್ಮಿಗೆ ಎಗ್ ಅಂದರೆ ಆಗಲ್ಲ, ಮೊಟ್ಟೆ ಅವತ್ತೊಂದಿನ ತಿಂದಿದ್ರು, ಮೇ ಬಿ ಅದರಿಂದ ವಾಮಿಟಿಂಗ್ ಆಗಿ ಗ್ಯಾಸ್ಟ್ರಿಕ್ ಎಲ್ಲ ಆಗಿರ್ಬೋದು ಅಂತ ಅಂದ್ಬಿಟ್ಟು ಅವರು ಮೆಡಿಸಿನ್ಸ್ ಎಲ್ಲ ಪ್ರಿಫರ್ ಮಾಡಿದ್ರು. ಅಂದರೆ ತುಂಬ ರೇರ್ ಇವಾಗ ಮಮ್ಮಿ ಅಷ್ಟಾಗಿ ಹುಷಾರು ತಪ್ಪಲ್ಲ. ಒಂದು ಖುಷಿ ವಿಷಯ ಅಂತಂದರೆ ಮಮ್ಮಿ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ, ಅದೇ ಖುಷಿ ವಿಷಯ ಅಂತ ಹೇಳ್ಬೋದು. ಸೊ ನಾನು ಬುಜ್ಜಿ ಮಮ್ಮಿ ಎಲ್ಲ ವೆಯ್ಟ್ ಮಾಡ್ತಿದ್ವಿ. ಇನ್ನು ಡಾಕ್ಟರ್ ಹತ್ರ ಚೆಕಪ್ಗೆಲ್ಲ ಹೋದಾಗ ವೀಡಿಯೋಸ್ ಎಲ್ಲ ಮಾಡೋದು ಎಷ್ಟು ಸರಿ ಅಲ್ವಾ, ಸೊ ರೂಲ್ಸ್ ಎಲ್ಲ ಬ್ರೇಕ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಜಸ್ಟ್ ಇಲ್ಲಿ ಮಾತ್ರ ವೀಡಿಯೋ ಮಾಡಿಕೊಂಡೆ. ಹಾಗೆ ಒಂದೇ ಬೇ ಬರ್ತಾ ಬುಜ್ಜಿ ಗೋಬಿ ಮಂಚೂರಿ ಬೇಕು ಅಂತ ಕೇಳ್ದ, ಓಕೆ ಅಂತ ಅಂದ್ಬಿಟ್ಟು ಒಂದು ತೊಗೊಂಡಿದ್ವಿ ಮೂರು ಜನದಿಂದ. ಎಷ್ಟೇ ಜಂಕ್ ಫುಡ್ನ ಅವಾಯ್ಡ್ ಮಾಡ್ಬೇಕು ಮಾಡ್ಬೇಕಂತ ಅನ್ಕೋತೀನಿ, ಡಯಟ್ ಮಾಡಬೇಕು ಅಂತ ಆಗ್ತಾನೆ ಇಲ್ಲ. ನೋಡೋಣ, ಆದಷ್ಟು ಬೇಗ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. Thank you so much, bye bye, take care.